A few moments later.
Guys, ನಾವು ರೀಚ್ ಆಗಿದ್ದೀರಿ. ಅಣ್ಣ ಅಲ್ಲಿ, ಇವರೆಲ್ಲ ಇಲ್ಲಿದ್ದಾರೆ. ಹ್ಞೂ ಅಣ್ಣ. ಏ, ಜಾಸ್ತಿ ಐತಲ್ಲ ಗಾಯ್ಸ್. ಸಿಂಹ ಎಲ್ಲ ಐತೆ, ತೋರಿಸ್ತೈತೆ ಗಾಯ್ಸ್ ಬೋಲ್ಡಲ್ಲಿ. ಫೈನಲಿ ರೀಚ್ ಆಗಿದ್ದೀರಿ. ಆಕಾಶ್ ಅವರೇ, ಹೆಂಗನ್ಸ್ತೈತೆ ಅಂತ ಇವಾಗ ಕೇಳಲ್ಲ, ಆಮೇಲೆ ಕೇಳ್ತೀರಿ.
ಸಿಂಹನೇ ಎದುರಾಕೊಂಡೈತಿ ಇವತ್ತು.
ಸಿಂಹ ಉಜ್ಜಾಟ್ಕೊಂಡ್ಬಿಡ್ತೆ ಎಲ್ಲಾದ್ರೂ ನೋಡ್ಕೋ. ಆದಿ ಅವ್ರು ಇಲ್ಲಿದ್ದಾರೆ. ನಮ್ಮ ಸಂತು ಅವರು ಇನ್ಸ್ಟಾ 360ನ ತೆಗಿತಾ ಇದ್ದಾರೆ ಆಚೆ ಕಡೆಗ. ಫುಲ್ಲು ವ್ಲಾಗ್ ಎಲ್ಲ ರಪ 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 ರಪನೇ. ಏಯ್.
ಗೈಸ್, ಕೊನೆದ್ರಾಗೂ ನಾವು ರೀಚ್ ಆಗ್ಬಿಟ್ವಿ. ಇದು ಹೆಸರು ಬಂದು ಬನ್ನೇರುಘಟ್ಟ ಅಂತ. ಸೊ ಇಲ್ಲಿ ಏನಿರ್ತೈತೆ ಅಂತಂದ್ರೆ ಪ್ರಾಣಿಗಳಿರ್ತೈತೆ, ಮತ್ತೆ ಸಿಂಹ ಇರುವಂತ ವಿಚಿತ್ರ ವಿಚಿತ್ರ ಪ್ರಾಣಿಗಳೈತೆ ಇಲ್ಲಿ. ಇದು ಒಂದು ವಿಚಿತ್ರ ಪ್ರಾಣಿ.
ಚಿತ್ರಗಳು, ಆನೆಗಳು, ಆನೆಗಳಿರುತ್ತೆ, ಜಿಂಕೆ ಇರುತ್ತೆ, ಪಾರಿವಾಳಗಳಿರ್ತವೆ,
ಆಮೇಲೆ ಕಪ್ಪೆ ಹೊಸಿತವರು ಅವ್ರೆ, ಹಾವಿರುತ್ತೆ.
ಹೆಬ್ಬಾವು, ಮಂಡ್ಲಾವೆಲ್ಲ ಇರುತ್ತೆ.
ಗಾಯ್ಸ್, ಮೈನ್ಲಿ ವೈಟ್ ಟೈಗರ್ನ ನೋಡಕ್ ಬಂದಿರೋದು ನಾವು.
ಈ ಕುಮಾರ್ ಗಾಂಡ್ ಅಂತ ಅವ್ರು ನೋಡ್ರಿ, ಅವನು ಮಾತ್ರ ನಂಬಕ್ ಹೋಗ್ಬೇಡ್ರಿ.
ವೈಟ್ ಟೈಗರ್ ಐತೆ ಅಂತೆ.
ಆಕ್ಚುಲಿ ಎಲ್ಲರಿಗೂ ಒಂದು ಕನ್ಸಂತ ಇರುತ್ತೆ, ಎಲ್ಲ ಪ್ರಾಣಿ ನೋಡ್ಬೇಕು, ಜಿಂಕೆಯಿಂದ ಹಿಡಿದು ಎಲ್ಲ ಪ್ರಾಣಿ ನೋಡ್ಬೇಕಂತಾನೆ ಇಷ್ಟ. ಸೊ ನನಗೂ ಅದೇ ತರ ಒಂದು ಇಷ್ಟ. ನಾನು ಒಂದು ಚಿಕ್ಕ ಹುಡುಗ ಇರುವಾಗ ಬುಕ್ಕಲ್ಲಿ ನೋಡ್ಬಿಟ್ಟು ಸಿಂಹನ ನೋಡ್ಬೇಕು, ಅದನ್ನ ನೋಡ್ಬೇಕು, ಜಿಂಕೆ ನೋಡ್ಬೇಕು, ಎಲ್ಲ ನೋಡ್ಬೇಕು ಅಂತ ಒಂದು ಆಸೆ ಇರುತ್ತೆ, ಎಲ್ಲಾರು ಹುಡುಗರಿಗೂ ಇರುತ್ತೆ. ಏನಂತೆ ಕ್ಯಾಮ್ರಾಮನ್?
Yes bro.
ಹಂಗೇನೋ ನನ್ಕು. ಅದಕ್ಕೆ ಇವತ್ತು ಕ್ಯಾಮ್ರಾಮನ್ ಸೇರಿ ಫಿಕ್ಸ್ ಮಾಡ್ಕೊಂಡು ಎತ್ತಾಕೊಂಬಂದ್ಬಿಟ್ಟೆ.
ಎಸ್.
ಇವ್ನು ಬಂದು ವಿಮಲ್ ಅಡ್ವರ್ಟೈಸ್ ಕೊಡ್ತಾನೆ. ಯಾರಂದ್ರೆ ವಿಮಲ್ ಬೇಕಂದ್ರೆ ಇವ್ನು ಕೇಳ್ರಿ, ಮಾಡ್ಕೊಡ್ತಾನೆ.
ಅವನ ಹಲ್ಲುಗಳು ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ. ಬೋಲೋ ಜುಬಾ ಕೇಸರಿ ಅಂತಾನೆ.
ಏಯ್ ನೀನೇನ್ ತನ್ಕೋಗ್ತಿದ್ಯಾ? ಅಲ್ಲಿ ಜೊತೆಗೆ ಬೈಲಿ
ಏಯ್, ಜೊತೆಯಾಗಿರ್ಬೇಕು.
ಓಡ್ತಾನೆ 108 ಡಿಗ್ರಿ ದೂರ.
ಕುಮಾರಕ್ಕೆ ಇವತ್ತು ಆ ಆನೆ
ಏ, ಹೊಡ್ದಿ.
ಬೇಡ, ನಿನ್ನೆ
ಸರಿ ನಡಿ.
ಸರಿ, ನಂಗೊಂದು ಡೌಟ್, ಚಿಕ್ಕ ಮಾತಾಡ
ಐತಲ್ಲ, ಅದು ಬಾಯಿ.
ಫ್ಲರ್ಟ್ ಮಾಡ್ಕೊಂಡು
ಮಚ್ಚ ಏಯ್, ಬ್ಯಾಡ್ ವರ್ಡ್ಸ್ ಮಾತಾಡ್ಬೇಡ.
ಇಲ್ಲ, ಕಟ್ಟಾಗಲ್ಲ, ಇದೆಲ್ಲ ಹಂಗೆ ಹಾಕ್ತೀನಿ. ಏನೋ ನಮ್ಮಿಬ್ರಿಗೆ ಲೊಕೇಶನ್ ಗೊತ್ತಿರೋ ನಾವಿಬ್ರು ಬರ್ತಾನೆ ಇದೀವಿ, ಅವ್ರಿಬ್ರು ಹೋಗ್ತಾನೆ ಅವ್ರು. ಹೆಂಗೆ ದಾಸ ಹಿಂಗಲ್ಲ ಇದ್ರ ಹೆಂಗ್ ದಾಸ್? ಸ್ವಲ್ಪ ಅಂದ್ರೆ ಸ್ವಲ್ಪ ಕ್ಲಿಯರಿಟಿ ಇರ್ಬೇಕು. ಅಲ್ಲಿ ನೋಡಲ್ಲಿ ಆಕಾಶ್ ನೋಡಿ, ಎಲ್ಲ ಗೊತ್ತಿರೋ ತರ ಮುಂದಕ್ಕೆ ಹೋಗ್ತಾವನೆ.
ನಾವು ನಾಲ್ಕು ಜನ ಬರ್ತಾ ಇದ್ರಿ.
ನಾವು ನಾಲ್ಕು ಜನ ಒಂಟಿ ಜೀವ ತರ ನಾವು ಹೋಗ್ತಾ ಇದೀವಿ. ಇದು ಬಸ್ ಸ್ಟ್ಯಾಂಡು.
ಅಯ್ಯೋ, ಇದೆ ಬಸ್ ಸ್ಟ್ಯಾಂಡ್ ಇದೆ, ಬಾಯ್ ಬಾಯ್ ಕಪ್ಪ.
ಯಾರ್ಯಾರು ಫಸ್ಟ್ ಟೈಮ್ ಬಂದಿರೋದಿಲ್ಲ?
ನಾನು.
ನೀನು ಫಸ್ಟ್?
ಏ, ನಾನು ಸೆಕೆಂಡ್ ಟೈಮು. ನಾನು ಫಸ್ಟ್ ಒಂದ್ಸಲ ಬಂದಿದ್ದೆ.
ಅವನು ಒಂದು ದಾರಿ ಗೊತ್ತಿದ್ದಾನೆ ಅವನ್ಕ.
ಏ, ಯಾವಾಗ ಚಿಕ್ಕವಾಗ ಬಂದಿದ್ದೆ ತಲೆ.
ಚಿಕ್ಕ ಕತೆ ಬೇಡ. ಎಷ್ಟು ವರ್ಷ ಆದ್ಮೇಲೆ ಬಂದೆ? ಎಷ್ಟು ವರ್ಷ ಆದ್ಮೇಲೆ ಬಂದಿದ್ಯಾ?
ನಾನಾ? ಆಯ್ತೊಂದು 8 ವರ್ಷ.
ಪಕ್ಕನಾ? 8 ವರ್ಷನಾ ಲೇ?
ನನ್ನ ಮೇಲೆ ಆಣೆ ಇಟ್ಟಳು.
8 ವರ್ಷ ಆದ್ಮೇಲೆ ಬಂದಂತ. ಅವಾಗ ಎಷ್ಟು ಮಂಚ ನಿಂಗೆ ಏಜು?
ನನ್ಗೆ ನಾಲ್ಕನೇ ಕ್ಲಾಸ್ ಆಗಿದ್ದೆ ಅವಾಗ.
ಫಸ್ಟ್ ನೀನು ಬೀಜ ಹೊಡಿಬೇಕು.
ಅಂದರೆ 9 ವರ್ಷ, ಒಂಬತ್ತಲ್ಲ, 10. ಮಚಾ, ಫುಲ್ಲು ಮಚಾ.
ಅವಾಗ ಜಾಗ ಎಲ್ಲ ಹಿಂಗೆ ಐತಾ, ಡಿಫ್ರೆಂಟ್?
ಮಚಾ, ನಾನು ಜಾಸ್ತಿ ಕಡೆ ತಿರ್ಗಾಡ್ಬಿಟ್ಟಿದ್ದೆ ಅವಾಗ. ಫುಲ್ ಟ್ರಿಪ್ ಮಚಾ. ಇದು ಗೋಲ್ ಗುಂಬಸ್ಸು ಇದೆಲ್ಲ. ಇನ್ನ ಅದೇನಂತಾರೆ ತಾನೆ ಹಿಂಗ?
ಏನು ರೋಡ್ ಅಂತಾರೆ.
ಫುಲ್ಲು ಇದು ಬನ್ನೇರುಘಟ್ಟ ಝೂ. ಆಮೇಲೆ ಅದು ಇನ್ನ ಅದು ಕೋಟೆ ಕಟ್ಸಿದ್ದಾರೆ ತಾನೆ, ಅದ್ರೇನು ವೈಟ್ ಕಲರ್ ಅನ್ನೋದು.
ಇಲ್ಲಿ ನೋಡಿ, ಇದೆಲ್ಲ ಏನೋ ಮಾರೋದು ಅನ್ಕೊಂತೀನಿ. ತೋರ್ಸು ಅವ್ರ ಕ್ಯಾಮ್ರಾ ತೋರ್ಸ್ಕೊಡ್ತೀನಿ. ಇದೆಲ್ಲ ಮಾರೋದು ಅನ್ಕೊಂತೀನಿ.
ಅನ್ಸಿಲ್ಲ guys. ಅಣ್ಣವರೆಲ್ಲ ಓದ್ತಾ ಇದ್ದಾರೆ, ಗೊತ್ತಾಗ್ತಿಲ್ಲ.
ಆಕ್ಚುಲಿ ಅವ್ರನ್ನ ಮಿಸ್ ಮಾಡ್ಬಿಟ್ರೆ ಅನ್ಕೊಂತೀನಿ.
ವಾಶ್ರೂಮ್ಗೆ ಹೋದ್ರು.
ಇರು, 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 ಇರು. ನಾವು ಮನುಷ್ಯರು ತಾನೆ, ನನ್ಗೂ ಅರ್ಜುನ್ ತಾನೆ, ಅದು ಇರ್ತೈತೆ ತಾನೆ?
ಹಾ.
ನಿಂಗೂ ಅರ್ಜೆಂಟ್ ಐತಾ? ಅರ್ಜೆಂಟ್ ಐತಾ?
ಏ, ಇಲ್ಲ ಅಂದ್ರೆ ನಾನು ಹೋಗ್ತೀನಿ, ಹೋಗಲಿ.
ಎಲ್ಕ?
ವಾಶ್ರೂಮ್ಗೆ.
ಹೆಂಗೋದ್ರು? ಸೀರಿಯಸ್ ಆಗಿ ಹೋದ್ರಾ? ಸೀರಿಯಸ್ ಆಗಿ ಹೋದ್ರಾ?
ಆಕಾಶ ತೊಳಿಲೇ ಹೋಗ್ಬಿಟ್ಟ ಸ್ವಲ್ಪ ತಿಂಗ.
ಇನ್ನೂರು ಬಿಟ್ಬಿಡ್ತೀನಿ.
ಮಚ್ಚ, ಇದನ್ನ ತೆಗೆದ್ಬಿಟ್ಟು ಒಳಗಡೆ ಇಟ್ಬಿಡ್ಬೇಕಾಯ್ತು, ಮರ್ತೋಗ್ಬಿಟ್ಟೆ.
ಹಾಕೊಂಡ್ಬಂದ್ವಿ. ಹಾಕು, ಹಾಕು, ಹಾಕು. ಸ್ವಲ್ಪ ಆದ್ಮೇಲೆ ಈ ಬೀಚ್ ಬರ್ತಾರೆ. ನೋಡಿ guys, ಅಂಗಡಿ ಎಲ್ಲ ಹೆಂಗಿದೆ, ಚೆನ್ನಾಗಿ maintain.
ಬಂದರೆ ಇಲ್ಲಿ ವಿಸಿಟ್ ಪಕ್ಕ ಮಾಡಬೇಕು.
ಅದೇ ಎಲ್ಲ ಎಲ್ಲ ಚೆನ್ನಾಗಿರೋದೇ ಐತೆ.
ನಿಮ್ಮ ಬ್ಯಾಗ್ ಎತ್ಕೊಂಬರಕ್ಕಾಗಿಲ್ಲೇನೋ? ಫೋನ್ ನೋಡಿ. ಏಯ್, ಸುಸುಗೋದಾ? ಮಚ್ಚ, ಆಫ್ ಮಾಡ್ಲಾ? ಬಂದೆ ಮಚ್ಚ. ಹಾಂ.
ಇದೇನಕ್ಕಿದು? ಇದಿದ್ರೆ ಕರೆಕ್ಟಾಗಿ ಕಾಣಿಸೋದೇ ಇಲ್ಲ. ಏ, ಇದನ್ನ ತೆಗೆದು, ಏ ನಿಜ ಅವ್ನು ನೋಡ್ದಿದ್ದಲ್ಲ. ಅವ್ನು ಸತ್ತೋಗ್ತಾ ಇದ್ದಾನಲ್ಲ.
ನಾನು ಸುಮ್ಮನೆ
ಇದೈತೆ.
ಇದೇ ಆಕ್ಚುಲಿ ಫಸ್ಟ್ ಪ್ರಾಣಿ.
ಆ ಪ್ರಾಣಿಗಳೆಲ್ಲ ಓಡೋಯ್ತು, ಆ ಕಡೆ ತಿಂತಾ ಇದ್ದಾವೆ ಹೋಗ್ಬಿಟ್ಟು.
ಅದೇ ಫಸ್ಟ್ ಪ್ರಾಣಿ. ಇವಾಗ ಸೆಕೆಂಡ್ ಪ್ರಾಣಿ ನೋಡಕ್ಕಂತ ಮುಂದಕ್ಕೆ ಓಡಿಸ್ತಾ ಇದ್ರಿ. ಇನ್ಸ್ಟಾ 360 ನಂಬಿದಕ್ಕೆ ಅದನ್ನ ಮಾಡೋ ಕೆಲಸ ಮಾಡ್ಬಿಡ್ತು ನನ್ಕ.
ಚಾರ್ಜರ್ ಇಲ್ಲ.
ಚಾರ್ಜರ್ ಇಲ್ಲ ಕಣೋ, ಬರುವಾಗ ಅದನ್ನ ಹಾಕೊಂಡ್ ಬಂದಿದ್ರೆ ಕೂಡ ಚೆನ್ನಾಗಿರ್ತಾ ಇತ್ತು.
ಐತೆ ಅಂತ ನಾವು ಸುಮ್ಮನೆ ಇದ್ವಿ.
ಯಾರು?
ನಾವು ಐತೆ ಅಂತ ಚಾರ್ಜರ್ ಅಂತ ನಾವು.
ನಾನು ಅದೇ ಅನ್ಕೊಂಡೆ, ಖುಷಿಯಾಗಿದ್ದೆ. ಇನ್ಸ್ಟಾ 360ದಾಗ ಒಳ್ಳೆ ಒಳ್ಳೆ ಶಾರ್ಟ್ ತೆಗಿದ್ದೀನಿ ನೋಡಿದೆ, ಅದೇ ಶಾರ್ಟ್ ರನ್ ಆಗೋಯ್ತು.
ಚಾರ್ಜರ್ ಇಲ್ಲ, ಏನ್ ಮಾಡ್ತೀವಿ?
ಏ, ಎಲ್ಲಂದ ಚಾರ್ಜರ್ ಪಿನ್ ಇದ್ರೆ ಹಾಕೊಂಬಿಡೋಣ ನೋಡು.
ಕಾರಾಗ.
ಕಾರಲ್ಲಿ ಐತಾ? ಕಾರ್ ಗಂಟೆ ಹೋಗ್ಬೇಕು ತಿರ್ಗಾ.
ನೆಕ್ಸ್ಟ್ ಟೈಮ್ ಹಿಂಗೆ ಮಾಡಕ್ ಹೋಗ್ಬೇಡ ಲೇ.
ಆ.
ನೆಕ್ಸ್ಟ್ ಟೈಮ್ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ, ಹುಷಾರಾಗಿ ಬಾ.
ಏ, ನಾನು ಚಾರ್ಜರ್ ಐತಾನೆ ಅನ್ಕೊಂಡೆ ಕಣೋ.
ಮನೇಲಿ ಹಾಕಿದ್ದಿಲ್ಲ ನೀನು?
ಮನೇಲಿ ಹಾಕಿದೆ, ಅದನ್ನೇ ವಿಡಿಯೋ ಎಲ್ಲ ಮಾಡಿದೆ.
ಇಟ್ಕೋನ ನೀರ್ಕೊಂಡು.
ಒಂದ್ ವೇಳೆ ಬಿಸಿಲಲ್ಲೇ ಚಾರ್ಜರ್ ಎಲ್ಲ ಇಳ್ದೋಗ್ಬಿಟ್ರೆ ಮಚ್ಚ.
ಕ್ಯಾಮ್ರಾ.
ಹಂಗೆಲ್ಲ ನಡೆಯಲ್ಲ ಮಚ್ಚ.
ಹಂಗೆ ಇರ್ಬೋದು ಅನ್ಕೊಂತೀನಿ. ಇಲ್ಲೇನೈತೆ?
ಹೇಯ್.
ಅದಿ ಹೋಗದಿ ಆಕಾಶ್.
ಇರೋ ಮಚ್ಚ, ಫೋಟೋ ಹಿಡಿತೀನಿ ಇರೋ.
ಏ, ನೀನು ಹೋಗ ಕುಲ.
ಹೋಗೋ ಫುಲ.
ನೀನ್ ಫೋಟೋ ಇಡು ಮಚ್ಚ.
ಹೋಗೋ ಮಚ್ಚ, ಕೊಟ್ಟಿ ನಮ್ಮ ಪುರ. ಏ, ಹೋಗೋ ಆ ಕಡೆ.
ನೀನ್ ಬಾರಲ್ಲಿ. ಹಾಂ, ಇಬ್ಬರದು ಒಳ್ಳೆ ಕಾಮನು. ಇಲ್ಲೇ ನಾನಾಯ್ತು.
ಅಲ್ಲೈತೆ ನೋಡು ಜಿರಾಫೆ.
ಓ.
ಬರುತ್ತೆ ಬರುತ್ತೆ.
ಏ ಕ್ಯಾಮ್ರಾ ಇಟ್ಕೊಂಡ್ರು ಅಣ್ಣ.
ಮಚ್ಚ ಸಂಡೆ.
ಇದು ಹೋಗಿ ಕಾರಾಗ ಇಕ್ಬಿಟ್ಟು ಬಂದ್ಬಿಡೋಣ.
ಯಾಕ?
ಚಾರ್ಜರ್ ಬರಿಲ್ಲ ಅಣ್ಣ.
ಜೋಬಲ್ಲಿ ಇಟ್ಕೊ. ಈಗ ಮತ್ತೆ ನೀನು ಹೋಗ್ಬಿಟ್ಟು ಬಂದರೆ ಮತ್ತೆ ಟಿಕೆಟ್ ಬೇಕು.
ಓಹೋ,
ಕಾರ್ ಎಲ್ಲೈತೆ ಹೇಳು.
ಗೊತ್ತಾಯ್ತಣ್ಣ.
ಇದೆಲ್ಲ ಬೇಗ ಮುಗಿಸ್ಬಿಟ್ರೆ ಮತ್ತೆ ಚಿಟ್ಟೆ ಕರ್ಕೊಂಡು ಹೋಗ್ತೀವಿ.
ಇದು ಜಿರಾಫೆ
ಬಟರ್ಫ್ಲೈ ಪಾರ್ಕ್.
ಕಣ್ಕೆ ಹೊಡಿದಿದೆ.
ನೋಡ್ರಿ, ನೋಡ್ಕೊಂಡ್ರಿ.
ಎರಡಿದಾವೆ.
ಇದೇ ಲೈಫಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು. ಬಟ್ ನನ್ನಷ್ಟು ದೂರ ಇಲ್ಲೇ ಐತೆ.
ಅದ್ರಲ್ಲಿ ಹಾವಿರೋದು ಹಿಡ್ಕೊಂಡು ಹೋಗ್ಬಿಟ್ಟು ಇರಲ್ಲ ಹಾವು.
ಏ ಇಲ್ಲ.
ಇನ್ಸ್ಟಾ 360 ಸ್ಟ್ಯಾಂಡ್ ಯಾರ ಹತ್ರ ಐತೆ ಮಗ?
ಪದ
ಈಗ ನೋಡ್ಕೊ.
ಚೆನ್ನಾಗೈತೆ.
ಅದು ಮೇಂಟೈನ್ ಮಾಡೋರು ಹೆಂಗಣ ಮಾಡ್ತಾನೆ?
ಮೈಂಟನಾ
ಅಲ್ಲ ಸಂತು, ಅದನ್ನ ಡೈಲಿ
ಊಟ ಸ್ನ್ಯಾಕ್ಸು ಇವೆಲ್ಲ. ಬೆಳಗ್ಗೆ ಮೊಸರನ್ನ ತಿನ್ನುತ್ತಂತೆ, ಮಧ್ಯಾಹ್ನ ಚಪಾತಿ ತಿನ್ನುತ್ತಂತೆ, ರಾತ್ರಿ ಬಿರಿಯಾನಿ ತಿನ್ನುತ್ತಂತೆ.
ಇವ್ನ ಯಾವನ ಸೆಡೆ ನನ್ ಮಗ.
ಇಷ್ಟೇ ಪ್ರಾಣಿ. 12 ಗಂಟೆ ರಾತ್ರಿಗೆ ಅದೇ ಅದನ್ನೇ ತಿನ್ನುತ್ತಂತೆ. ಅಯ್ಯೋ ಅಯ್ಯೋ, ನೋಡಿದ ತಕ್ಷಣ ಕ್ರಿಶ್. ಏನು ಏಯ್, ಗಾಡಿದಾಗ ವೀಲಿಂಗೇ ಹೊಡೆದಿದ್ದೀನಿ, ಅವೆಲ್ಲ ಓಡ್ಸೋಕ್ಕಾಗಲ್ಲ ಅಂತ ಹೇಳಿದ್ರೆ ಹೆಂಗದು?
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಅಲ್ಲ, ಅವು ತೂತೈತೆ ನೋಡಲ್ಲಿ. ನೋಡ್ರಿ ಗಾಯ್ಸ್, ಇದೊಂದು ಸ್ಪೆಷಲ್ ಡೇ, ಇದು ಒಂದು ಸ್ಪೆಷಲ್ ಜಾಗ.
ಯಾವುದು? ನೋಡ್ಕೊಂಡು ಹೋಗೋಣ ಬಾ. ಇಲ್ಲ ಎಷ್ಟಾಯ್ತು ಏನಾಯ್ತು?
ಆ್ಯಕ್ಚುಲಿ ಬಸ್ಸು ಐತೆ, ಬಸ್ ಬರಬೇಕಾಗಿರೋರು ಬಸ್ಸಲ್ಲಿ ಬರ್ಬೋದು, ನಡ್ಕೊಂಡ್ ಬರ್ಬೇಕಾಗಿರೋರು ನಮ್ಮ ಥರ ನಡ್ಕೊಂಡ್ ಬರ್ಬೋದು. ಯಾರು ಕುಲಾನ ಆ ಡಿಯೋ ಬೇರೆ ಐತಾ, ಬಂದ್ಬಿಡ್ತಾನೆ ಇಷ್ಟು ದಿನ.
ಅಣ್ಣ ಇಲ್ಲ ಇಲ್ಲ
ಕ್ಯಾಮ್ರಾಮನ್ ನೋಡಿದ್ರೆ ನಂಗೆ ತುಂಬಾ ಖುಷಿ ಆಗ್ತೈತೆ. ನಾನು ಅಲ್ಲೂ ವಿಡಿಯೋ ಮಾಡ್ತಿದ್ದೆ, ಮಾಡಿ ಮಾಡಿ ಒಳ್ಳೇದೇ.
ಏಯ್ ಮಚ್ಚ, ನಿಂತಾರನೆ ಅದನ್ನು. ಹಸುಗಳು, ಹಸು ಹಸು.
ಏಯ್.
ಹಸುರು. ಏಯ್ ಇಲ್ಲ ಇಲ್ಲ, ಜಿಂಕೆ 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 ಮಚ್ಚ, ಅದು ಬೇರೆ ಟೈಪು.
ಇದು ನಾವು ನೋಡೋಕ್ಕಿಂತ ಭಯಂಕರವಾಗವ್ರು ಇವರು ಹೊಸಬ್ರು.
ಹಸು ಅಲ್ಲಣ್ಣ ಅದು.
ಜಿಂಕೆ ರೋಳೆ ನನ್ ನೋಡಿದ ತಕ್ಷಣ ಹಂಗೆ.
ಏಯ್, ಇವ್ ನೋಡಿದ್ರೆ ನಂಗೆ ಕೋಮಲಿ ನಪ್ಕ ಬರ್ತಾನೋ.
ಏನೋ ಅಂತಾರೆ ಸಂತು.
ಒಂದ್ 10 ರೂಪಾಯಿ ಕೊಟ್ಬಿಟ್ಟು ನಾವು ಹೋದ್ರೆ ಗೊತ್ತಾ, ನಮ್ಮ ಹುಡುಗ ನೋಡಿದ್ರೆ ಗೊತ್ತಾ, ಒಬ್ಬ ಸಿಂಗಲ್ ಆಗಿದ್ನಲ್ಲ, ಸಿಂಗಲ್ ಮ್ಯಾನ್ ಜ್ಞಾಪಕ ಐತ ಅವನ?
ಹಾ.
ಅವನ ತರನೇ ಇಲ್ಲ ಅವರು, ಆದ್ರೆ ಅವ್ರಿಗೆ ಡಿಫ್ರೆಂಟ್ ಆಗವ್ರೆ.
ಏಯ್, ಫೋನಲ್ಲಿ ನೋಡೋ ಬದಲು ಅದ್ರ ನಿಂಗೆ ನೋಡೋದು ಮಸ್ತಾಗಿರ್ತದಪ್ಪ.
ಯಾರು ನೋಡ್ರಿ guys, ನಾವೇ ಸಾಕ್ತಿರೋದು ಹೊಸ ಪ್ರಾಣಿಗಳನ್ನ. ನಿಮ್ ಕಡೆನೂ ಏನಾದ್ರು ಹಾವು, ಜಿಂಕೆ, ಮರಿ ಎಲ್ಲ ಇದ್ರೆ ನನ್ಗೆ ಕೊಟ್ಬಿಡ್ಬೋದು, ಆರಾಮಾಗಿ ನಾವು ಸಾಕ್ತೀರಿ, ಓಕೆನಾ?
ಮಚ್ಚ.
ಇಬ್ರು ಕ್ಯಾಮ್ರಾಮನ್ ಇದ್ದೀರಿ, ಏನಕ್ಕಿದ್ದೀರಿ ಒಂದು ಗೊತ್ತಿಲ್ಲ. ಬೇಡ. ಹಾ, ಅದ್ರ ಬಗ್ಗೆ ಎಲ್ಲ ಐತೆ ನೋಡ್ರಿ ಗೈಸ್, ಹೋದ್ರಿ
ಅದೇ ಅದೇ ಅದೇ
ಇದನ್ನ ಓದ್ಬೋದು.
ಕಮ್ಮಲ್ಲಿ ನೀರು ಜಿಂಕೆ ಏನಾನ.
ಅದು ಕೊಂಬುಗಳೈತೆ ಮಚ್ಚ. ಏ ಜಿಂಕೆಗಳೇರೋ ಆದ್ರೂ ಬೇರೆ ಟೈಪ್.
ಅಪರೂಪ ಇದೆಲ್ಲ ಇವೆಲ್ಲ.
ಏ ಇಲ್ಲ ಇಲ್ಲ, ಚಾನ ಉಂಟ ಮಚ್ಚ. ಈ ಕಡೆ ಸಾಕ್ಯಾಕ ಮಾತ್ರ ಮಿಡ್ಸಲ್ದಂತೆ ಮಚ್ಚ
ಇವೆಲ್ಲ ಇಂಡಿಯಾದಾಗ ಮಾತ್ರ ಏನೋ ಇರೋದು?
ಯೆಲ್ಲೋ ಕಲರ್ ಮಾರ್ಕ್ ಇದೆಯಲ್ಲ,
ಇವಂತ.
ಹಾ, ಇವೆಲ್ಲ ಇರೋದು ಬದುಕಿರೋದು.
ಅಲ್ಲಿ ಮಾತ್ರ.
ನಿಜ ಇಲ್ಲ, ನನ್ನ ಕೈ ಸಿಕ್ಕಾಪಟ್ಟೆ ನೋತೈತೆ ನಿನ್ಗೋಸ್ಕರ.
ಇವು ಏಷ್ಯಾದ ಅತಿ ದೊಡ್ಡ ಹಳ್ಳೆಗಳು ಮೊದಲು
32,000
ಹ್ಞೂ 32 ಅಲ್ಲ,
ಈಜುವ.
ಅದಕ್ಕೆ ಚಾರ್ಜರ್ ಖಾಲಿ ಆಗಿ ನಿಂತ್ಕೊಂಡ್ಬಿಟ್ಟೈತೆ.
24 ಅಲ್ಲ. ಓ.
32.
ಇವಾಗ ಹೆಂಗಣ್ಣ? ಓ, ತಿರ್ಗಾ ಲೆಫ್ಟ್ ರೈಟ್.
ಹೆಂಗೋ ಆ ಕಡೆಯಿಂದ ಹೋಗ್ಬೇಕಾ?
ಕ್ಯಾಮ್ರಾ ಒಂದು ಬ್ಯಾಟ್ರಿ
ಅಲ್ಲಿ ನೋಡ್ರಿ ಗೈಸ್, ಲೊಕೇಶನ್ ಚೆನ್ನಾಗೈತೆ
ನಾನು ಇವಾಗ ಕುಮಾರ್ ಕ್ಯಾಮ್ರಾದಾಗ ಕಾಣಕ್ಕೆ ಇದು ಪಡ್ತೀನಿ.
ಬ್ಯಾಟ್ರಿ ಚಾರ್ಜರು
ಮಚ್ಚ. ಲ್ಯಾಗ್ ಹೊಡಿತೈತೆ ಫೋನು,
ಏ ಇರೋರು ಎಲ್ಲ
ಮಸ್ತ್ ಲಾಕ್
ಲ್ಯಾಗ್ ಹೊಡಿತೈತೆ.
ಯೂಟ್ಯೂಬರ್ ಇರೋರು, ನನಗಂತ ಪ್ರಾಬ್ಲಮ್ ಅಲ್ಲ, ಎಲ್ಲ ಯೂಟ್ಯೂಬರ್ ಅಷ್ಟೇ. ಏನಂದ್ರೆ ಮ್ಯಾಕ್ಸಿಮಮ್ ಎಲ್ಲ ಕರೆಕ್ಟಾಗಿ ಇಕ್ಕಿರ್ತಾರೆ, ಆದ್ರೆ ಒಂದೊಂದ್ರ ಕೈ ಕೊಡ್ಲತ್ತಂತ ಅಂತಾರಲ್ಲ, ಅದು ಕೈ ಕೊಟ್ಬಿಡ್ತು ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಚಾರ್ಜರ್ ಇದ್ರೆ ತೋರ್ಸಿರಿ ಎಲ್ಲಾನು.
ಹಾ, ಏನು ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಆಗೋದೇ ನಮ್ಗೂ ಆಗಿರೋದು ಅಷ್ಟೇ ಡಿಫ್ರೆಂಟ್.
ಹಾಗೆ ತೋರಿಸ್ಕೊಡತ್ತ ನಡ್ಕೋತ.
ವಾಪಸ್ ಹೋಗ್ತಾ ಇದ್ರಿ ಗಾಯ್ಸ್.
ಅದೇ ಫಸ್ಟ್ ಟೈಮ್ ಗುರು ನೋಡಿರೋದು ನಾನು, ಇವಾಗಂಟ ನೋಡೇ ಇಲ್ಲ.
ಏ ಮಚ್ಚ, ಇನ್ನ ನೋಡ್ತೀಯ ನಡಿ ಮಚ್ಚ.
ನೋಡಲ್ಲಿ, ನೋಡಿದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತಪ್ಪ. ಅಲ್ಲಿ ತಲೆ ಬಿಟ್ಕೊಂಡೆ ಸಖತ್ತಾಗೈತೆ ಅದು. ಓ, ಊಟ ತಿಂತೈತಲೆ, ತಿನ್ನೋ ಟೈಮ್ ಆದದು.
ಮಸ್ತ್. ಹ್ಞೂ ಮಚ್ಚ.
ಅದಕ್ಕೆ ನನ್ನ ಫೋನಾಗ ಮಾಡ್ತಾ ಇದ್ದೆ, ನನ್ನ ಫೋನಲ್ಲಿ ಸ್ಟೋರೇಜ್ ಇಲ್ಲ.
ಮಚ್ಚ, ನನ್ಗೆ ಯಾವ್ದಾವ್ದು ಗೊತ್ತಾ ನೋಡ್ಬೇಕಂತ ಜಾಸ್ತಿ ಇದಾಗ್ತಾ ಇರೋದು?
ನನ್ಗೆ white tiger, white tiger ಮಾತ್ರ ಇದು ಇನ್ಸ್ಟಾ 360 ಆನ್ ಮಾಡ್ತೀನಿ ಮಚ್ಚ.
First white tiger,
ಕೊಡಿಲಿ, ಏನಾಗ್ತೀಯ ಇರೋ ಚಾರ್ಜರ್ ಅದಕ್ಕೆ ಹೋಗ್ಬಿಡ್ಲಿ.
ಆಮೇಲೆ ಇವಾಗ ಬೇಡ ಇರೋ, ಆಮೇಲೆ ಮಚ್ಚ ಇದು ಚಿರತೆ, ಆಮೇಲೆ ಟೈಗರು, ಲಯನ್ನು, ಇವೆಲ್ಲ.
ಹಾಂ, ಏ 1% ಆಯ್ತಾ ಮಚ್ಚ?
ಇರ್ಲಿ ಇರ್ಲಿ, ಆನ್ ಮಾಡಕ್ ಹೋಗ್ಬೇಡ, ಬಿಟ್ಬೇಕು. ಬಿಸಿಲಲ್ಲಿ ಇಕ್ಕಕ್ ಬೇಡ, ನನಗೂ ಡೌಟ್ ಹೊಡಿತೈತೆ ಬಿಸಿಲಿಂದ ಏನೋ ಅಂತ, ಹೀಟ್ ಆಗುತ್ತದಲ್ಲ.
ಇವಾಗ 100% ಚಾರ್ಜರ್ ಬುಡ್ಕರ್ ಅಂತ ಬಂದ್ಬಿಡ್ಬೇಕು. ಹುಷಾ, ಏ ಇಲ್ಲಿ ಮಾತ್ರ ಇಲ್ಲಿ ಏನಾಗ್ಬಾರ್ದು ಕುಲ.
ಹಾಂ ಹಾಂ, ಪುಟ್ಟಕ್ಕಂತ ಬಂದ್ಬಿಟ್ರೆ ನೀನು ಒದ್ಲಾಡ್ಬಿಡ್ತೀಯ ಹಂಗೆ.
ಏನ್ ಮಚ್ಚ?
ಪುಟ್ಟಕ್ಕಂತ ಬಂದ್ಬಿಟ್ರೆ 100% ಹಂಗೆ ಒದ್ಲಾಡ್ಬಿಡ್ತೀಯ.
ಆಹಾ, ಗ್ಲಾಸ್ ಐತೆ, ಅದ್ ಮಾತ್ರ ಏನಾಗ್ಬಾರ್ದು, ಅದ್ ಮಾತ್ರ ಹುಷಾರಾಗಿ ನೋಡ್ಕೋ.
ಗೈಸ್, ಅಲ್ಲಿ ಯಾರೋ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ಓಹ್, ಮ್ಯಾಪ್ ನೋಡ್ಕೊಳ್ರಿ ಮಚ್ಚ.
ಮ್ಯಾಪ್ ನೋಡ್ಕೋ.
ಇರ್ ಮಚ್ಚ, ವೈಟ್ ಟೈಗರ್ ಎಲ್ಲೈತೆ ಅಂತ ನೋಡ್ಕೊಳ್ಳೋಣ.
ನವಿಲು ಐನು ಇವ ನೋಡ್ಬಿಟ್ರಿ.
ಇಲ್ಲಿದ್ದಿದ್ದು ಮಚ್ಚ ನಾವು. ಏಯ್, ಫಸ್ಟಲ್ಲಿ ಇದ್ದಿದ್ದಿತ್ತಲ್ಲಾರೋ
ಸಂತು
ಆಸ್ಟ್ರೇಜ್ ನೋಡಿಲ್ಲಾರೋ ನಾವು?
ಅದೇ ಅದೇ ಅಂತಾರ ಐನಾ.
ಅಣ್ಣ, మన ఆస్ట్రేజ్ చూడలే ఇక్కడే ఉందని చెప్తున్నారు.
ಗೈಸ್, ಇವಾಗ ನಾವಿಬ್ರು ಬಂದು ಇಬ್ರನ್ನ ನೋಡ್ಬಿಟ್ರಿ.
ಆಸ್ಟ್ರೇಜು
లేదా పెట్టి
ಇದನ್ನ ನೋಡಿ.
పెట్టిండలేదా?
ಏ ತಮ್ಲೇನ್ ಪೋಸ್ಟ್ ಕೊಡೋಣ ಬರ.
ಆಸ್ಟ್ರೇಜು
ಅಲ್ಲಿರ್ಬೇಕು.
ಏ ಫೋಟೋ ಹಿಡಿಯೋ.
ಅದ ಮಚ್ಚ. ನೀವು ಮಾಡ್ತಾ ಇದ್ದೀರಿ ನಮ್ಮ ಜಾಬನ್ನ ನಾವು.
ಕ್ಯಾಮ್ರಾಮನ್, ಹೊಸ ಕ್ಯಾಮ್ರಾಮನ್.
ಮಚ್ಚ, ನೀವು ಮುಂದೆ ಅವ್ರಿಗೆ ಹೋಗ್ಬೇಕು ಮಚ್ಚ, ಯಾಕಂದರೆ ನನ್ನರಲ್ಲಿ ಜಾಸ್ತಿ ಹತ್ರ ಕಾಣ್ತೀರ.
ಅದ್
ಓಯ್ dinosaur bro, dinosaur bro, ಟಿರೈನೋಸಾರಸ್ ಅದೇ ಅದು.
ಏ ಅದ್ ಲಾಸ್ಟ್ ಫಸ್ಟ್ ಎಷ್ಟೊತ್ತು ನಡಿಬೇಕು ಬಾ ಚಿನ್ನ.
ಏಯ್, ಅದ್ರ ಅದು ನೀನು ಕಾಣಿಸ್ಬಿಟ್ರೆ ಮಚ್ಚ ನಾನು ಸತ್ತೋಗ್ಬಿಡ್ತೀನಿ ಇಲ್ಲೇ
ಯಾರೆಲ್ಲ ಡ್ರೈವ್ ಹೊಡ್ಕೊಂಡು ಹೋಗೋದ ಬಿಟ್ಕೊಂಡು ಬಾ.
ಮಚ್ಚ. ಅದು ಮಸ್ತು ಲೈ ಟಿರೈನೋಸಾರಸ್ ಲೈ, ಸರಿಯಾಗಿರ್ತದೆ.
ಗಣೇಶ ಸಂತು ಅಮ್ಮ ಅಮ್ಮ ನೀವು ಆಕಾಶ್ ಸ್ವಲ್ಪ ಇಂಟರ್ವ್ಯೂ ತೆಗಿತಾರ ಸ್ವಲ್ಪ. ಏನ್ ಗುರು, ಏನ್ ಸಮಾಚಾರ?
ಆಫ್ ಮಾಡೋಣ ಇರು ಸ್ವಲ್ಪ ಹೊತ್ತು. ಗಾಯ್ಸ್, ಇವಾಗಲೇ ಗೊತ್ತಾಯ್ತು ನಮಗೆ ಇಲ್ಲಿ ಹುಲಿ ಐತಿ, ಹುಲಿ ಹುಲಿ.
ಬರ.
ನಾಲ್ಕನೇ ಪ್ರಾಣಿ.
ಹುಲಿಗ ಈ ಕಡೆ ಹೋಗ್ರಿ, ಟೈಗರ್ಗೆ ಈ ಕಡೆ ಹೋಗ್ರಿ, ಕರಡಿಗೆ ಈ ಕಡೆ ಬಿಡಿ, ಕರಡಿಗೆ ಈ ಕಡೆ. ಏನೋ
ಮಚ್ಚ, ನಾನು ಕರಡಿ ನೋಡ್ಬೇಕು ಮಚ್ಚ.
ಎದರ್ಸಲ್ ಬರ್ದವ್ರು
ಕರಡಿ ಬಿಯರ್
ಅಣ್ಣ.
ಮಚ್ಚ
ಎರಡು ಒಂದೇ.
ನಾವು ಬೋಟಲ್ಲಿ ಹೋಗ್ಬೋದಾ?
ಇಂಗ್ಲೀಷು ಕನ್ನಡ, ಇಂಗ್ಲೀಷು.
ಅಲ್ಲ ತೋರ್ಸು ಗೈಸ್, ಇಲ್ಲಿ ಹುಲಿ ಎಲ್ಲ ಐತಂತಪ್ಪ. ಇರ ಹಂಗೆ ಕೇಳ್ಬಿಟ್ಟು ಸಾಲ ಮಾಡಿ ಅದು ತಗೊಂಡ್ ಹೋಗ್ಬಿಡೋಣ ಮನೆಗೆ. ಅದು ಒಂದ್ ಸಾಲ EMI ಹಾಕೊಂಡ್ಬಿಡೋಣ.
ಹ್ಞೂ ಮಚ್ಚ, ಹ್ಞೂ ಮಚ್ಚ.
ಇರತ್ಲ EMIಗೆ ಬಾಳ್ಬೇಕು ನಾವು. ಒಂದೊತ್ತು ದುಡಿದ್ರೂ ಮೂರೊತ್ತು ತಿನ್ನಂಗಿರ್ಬೇಕು ನಮ್ಗೆ.
ಓ ಓಕೆ ಓಕೆ ಮಚ್ಚ, ಇಲ್ಲಿ ಎಲಿಫೆಂಟ್ ಇರ್ಬೇಕು ಮಚ್ಚ. ಯಾಕನ ಇಂದೂರ ಈ ಕಡೆ ಮುಂಡೆದ್ನಾ?
ಎಲಿ ಅಲ್ಲೈತೆ, ಎಲಿಫೆಂಟ್ ನಮ್ ತೋರ್ಸಲ್ಲ.
కాదు కాదు, ఇది
ಓ ಓ ಮಚ್ಚ, ನೀನು ಅಲ್ಲಿದ್ಯಾ ನೋಡು ಮಚ್ಚ. ಕುಲ್ಲುನ್ ಅಲ್ಲಿದ್ದಾನೆ, ಕುಲ್ಲುನು ಹಂಗೆ ಆದಿ ನೋಡು ಜೊತೆ ಜೊತೆಯಲ್ಲಿ.
ಕುಲ.
ಏ ಕುಲ, ಏನೋ ಮಾಡ್ತಾ ಇದೆಯಲ್ಲ?
ಮಚಾ.
ಇಲ್ಲೇ
ಹಾಯ್ ಮಚಾ. ಹಾಯ್ ಬ್ರೋ.
ಮಚ್ಚ ಇರು ಮಚ್ಚ, ಬ್ರೈಟ್ ಮಾಡ್ತೀನಿ. ಇಂದ ಕೊಳ, ಇಂದ ಮಚ್ಚ ಇಟ್ಕೊ.
ಹಾಯ್ ಬ್ರೋ, ಕಾನಾ ಕಾಯ? ಯಾಕೆ ಬ್ರೋ ಸ್ಯಾಡ್ ಆಗಿದ್ಯಾ?
ಏ ನಡೆಯೋಲೇ, ಅದು ನಿನ್ನಷ್ಟು ಬುದ್ಧಿನೇ ಅದಕ್ಕೂ ಐತೆ, ಆದರೆ ನಾನು ನಿನ್ಕಿನ ಸ್ವಲ್ಪ ಕಮ್ಮಿ.
ಡೈಲಿ ಒಬ್ರು ತಲೆ ತಿನ್ನೋರು. Hi bro, what are you doing? Sleeping? ಅದು ಸೇಮ್ ಮನುಷ್ಯ ಥರ ಅಲ್ಲ.
ಮನುಷ್ಯನೇ ಅನ್ಕೋ.
ಏ, ಮಲ್ಕೊಂಡ್ಬಿಟ್ಟವ್ರು.
ಮಲ್ಕೊಂಡಿಲ್ಲ ಮಚ್ಚ, ಯೋಚನೆ ಮಾಡ್ತಾ ಇದ್ದಾನೆ.
ಎಲ್ಲಿದೆ?
ನಾಲ್ಕೈತೆ.
ಮಲ್ಕೊಂಡ್ಬಿಟ್ಟಿರ್ತೈತೆ ಅನ್ಕೊಂತೀನಿ, ಮಲ್ಕೊಂಡ್ಬಿಟ್ಟು.
ಏನೋ ಮಾಡ್ತಿದ್ದೆ. ಏಯ್, ಖಾಲಿ ಬಾಟ್ಲೆಲ್ಲ ಡಸ್ಟ್ಬಿನಲ್ಲಿ ಹಾಕೊಳ್ಳಿ. ಡಸ್ಟ್ಬಿನ್ ಎಲ್ಲ ಐತೆ. ಡಸ್ಟ್ಬಿನ್ పెట్టలేదాನ ఇక్కడ?
జంప్ ఉంటాయి ఇక్కడ రోడ్లో.
ಹಾಂ, ಓಕೆ, ಎಸ್ ಎಸ್. ಡಸ್ಟ್ಬಿನ್ಗಳು ಸಿಕ್ಕಿದ್ರೆ ಡಸ್ಟ್ಬಿನಲ್ಲಿ ಹಾಕ್ಬಿಡು, ಅಲ್ಲಿ ಇಲ್ಲಿ ಬಿಸಾಕೋಕೆ ಹೋಗ್ಬಿಡ. ಬಾ, ಇದೆಲ್ಲ ಫೋನಲ್ಲಿ ಕರೆಕ್ಟಾಗಿ ಬೀಳಲ್ಲ ಅದೆಲ್ಲ ಫೇಸ್ಗಳು, ಅದೇ ಯೂನಿಕ್ಕು.
ಹಾ, ಹಂಗೆ ಎತ್ಕೊಂಡು ಕ್ಯಾಮ್ರಾ ಮತ್ತೆ
ఇప్పుడు ఎంత చేసుకుంటారో అందరిది ఫోటోలు తీసుకోండి. మళ్ళీ రిటర్న్ అయినాక ఎంత ఇదవుతుందో చూడండి.
ಸಂತು, ರಿಟರ್ನ್ ಬರುವಾಗ ಇವಾಗೆಲ್ಲ ಫೋಟೋ ಹಿಡ್ಕೊಬಿಡೋಣ. ರಿಟರ್ನ್ ಬರೋವಾಗ ಮಕ್ಕ ಎಲ್ಲಾರ್ದು ಫೋಟೋ ಹಿಡಿಯೋ ಡಿಫ್ರೆಂಟ್ ಮಾಡ್ಬೋದು. ಡಿಫ್ರೆಂಟ್ ನಮ್ ಎಲ್ಲಾರ್ದು.
ನೀವೇ ನೋಡಿ, ನೀವೇ ಸಾಕ್ಷಿ. ನಾವು ಹೋಗುವಾಗ ಗೋಯಿಲಾಗ ಹೋಗ್ತಿದ್ರಿ, ಬರುವಾಗ ಯಾವ ತರ ಬರೋಣ ಅಂತ ನೋಡೋಣ.
ನೋಡಿ ಗೈಸ್, ಎಲ್ಲಾರ್ದು ಝೂಮ್ ಹಾಕೋ, ಝೂಮ್ ಹಾಕೋ.
ಫುಲ್ಲು.
ಆಯ್, ಎಲ್ಲಾರು ಒಂದು ಪೋಸ್ ಕೊಡ್ರು. ನೀವೊಂದು ಪೋಸ್ ಕೊಡಲ್ಲ. ಪುಷ್ಪ ಮೇಲೆ ಹಾಕೊಂಡಿಲ್ಲ ಅಂತ ನೀನು.
ಮಚ್ಚ, ಇದೇ ಹಾಕ್ಬಿಡು.